ಪ್ರತಿಯೊಂದು ವರ್ಷ ಕೋಟ್ಯಾಂತರ ಭಕ್ತರು ಮಹಾಶಿವರಾತ್ರಿ ಎಂಬ ಪವಿತ್ರ ರಾತ್ರಿಯನ್ನು ಭಕ್ತಿಯಿಂದ ಆಚರಿಸುತ್ತಾರೆ. ಆದರೆ ಈ ವಿಶೇಷ ದಿನದ ಹಿಂದಿನ ಮಹತ್ವವೇನು? ಭಕ್ತರು ಉಪವಾಸ ಏಕೆ ಮಾಡುತ್ತಾರೆ? ಯಾಕೆ ರಾತ್ರಿ ಇಡೀ ಜಾಗರಣೆ ಮಾಡುತ್ತಾರೆ? ಆ ಅದ್ಭುತ ಕಥೆಯನ್ನು ಕೇಳಿ ಮತ್ತು ಶಿವರಾತ್ರಿಯ ಸತ್ಯವನ್ನು ಅರಿತುಕೊಳ್ಳಿ. ಮಹಾಶಿವರಾತ್ರಿಯ ಪವಿತ್ರತೆಯನ್ನು ವಿವರಿಸು ಬಹಳ ಪ್ರಮುಖ ಕಥೆ ಶಿವ ಪಾರ್ವತಿ ದೇವಿ ವಿವಾಹ. ದೇವ ಸತಿ ತನ್ನ ಪ್ರಾಣ ತ್ಯಜಿಸಿದ ನಂತರ ಶಿವನು ಆರಾತ್ಕೊಂಡು ತಪಸ್ಸಿನಲ್ಲಿ ಮುಳುಗಿದನು. ಆದರೆ ಶಿವನನ್ನು ಉಪಸ್ಥಿತಿಯೇ ಇಲ್ಲದೆ ವಿಶ್ವವು ಅಸಪೀರ್ವಾಯಿತು. ಪಾರ್ವತಿ ಸತಿ ಪುನರ್ಜನ್ಮ ತಾಳಿದ ದೇವಿ ಶಿವನನ್ನು ತಮ್ಮ ಪತಿ ಎಂದು ಪಡೆಯಲು ವರುಷಗಳ ಖಾನ್ ತಪಸ್ಸು ಮಾಡಿದರು. ಅವರ ಅಪಾರ ಭಕ್ತಿಯಿಂದ ತಪ್ತನಾದ ಶಿವನು ಪಾರ್ವತಿಯ ಕೋರಿಕೆಯನ್ನು ಒಪ್ಪಿಕೊಂಡು ವಿವಾಹವಾದನು. ಆ ದಿವ್ಯ ವಿವಾಹ ಮಹಾಶಿವರಾತ್ರಿಯಂದು ನಡೆದಿತು ಎಂದು ಲಕ್ಕಿ ಕಥೆಗಳು ಹೇಳುತ್ತವೆ. ಅದರ ಕಾರಣ ಅದ್ದಿಯ ಶಿವಪಾರ್ವತಿಯ ದಿವ್ಯ ಮದುವೆಯೇ ದಿನವೆಂದು ಭಕ್ತರು ಆಚರಿಸುತ್ತಾರೆ. ವೈವಾಹಿಕ ಜೀವನದಲ್ಲಿ ಸುಖ ಶಾಂತಿ ಕೋರ್ತಾರೆ.